ಇತ್ತೀಚೆಗೆ ಮೊರಿಂಗಾ ಸೊಪ್ಪು ಅಂದರೆ ನುಗ್ಗೆ ಸೊಪ್ಪಿನ ಸೇವನೆ ಜಾಸ್ತಿನೇ ಆಗಿದೆ. ಅದು ಯಾವುದಾದ್ರೂ ಒಂದು ರೂಪದಲ್ಲಿ ತಗೊಳ್ತಾ ಇರ್ತಾರೆ. ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ಆ ಥರ ಎಲ್ಲನೂ ತೊಗೊಳ್ತಾ ಇರ್ತಾರೆ. ಯಾಕೆ ಅಂತಂದರೆ ಅದರಲ್ಲಿ ಕೆಲವೊಂದು ಪ್ರೋಟೀನ್, ವಿಟಮಿನ್ ಜಾಸ್ತಿ ಇರೋದ್ರಿಂದ, ಹಾಗೆ ಇದು ಬಾಡಿನ ಕೂಡ ಡಿಟಾಕ್ಸ್ ಮಾಡುತ್ತೆ ಅನ್ನೋ ಕಾರಣದಿಂದಾಗಿ. ಹಾಯ್ ಹಲೋ ನಮಸ್ಕಾರ, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ಒಂದು ಒಳ್ಳೆ ರೆಸಿಪಿನ ಕೂಡ ನಾನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ. ಯೂಶ್ವಲಿ ನುಗ್ಗೆ ಸೊಪ್ಪು ಅಂತಂದ್ರೆ ಗೊತ್ತಿರುತ್ತೆ ನಿಮಗೆ, ತುಂಬ ಕಹಿ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹಸಿದಾಗಿ ತಿನ್ನೋಕ್ಕೆ ಸ್ವಲ್ಪ ಕಷ್ಟನೇ. ಹಾಗೆ ಇದನ್ನು ಒಣಗಿಸಿ ಪುಡಿ ಮಾಡಿ ಪೌಡ್ರು ಮಾಡಿಕೊಂಡು ಹಾಗೆ ನೀರಲ್ಲಿ ಕುಡಿಯೋಕ್ಕೆ ಕೂಡ ಸ್ವಲ್ಪ ಕಹಿನೇ ಇರುತ್ತೆ. ಸೊ ಅದರಿಂದ ಈ ಥರ ಚಟ್ನಿ ಪುಡಿನ ಮಾಡ್ಕೊಂಡು ಇಟ್ಕೊಂಬಿಟ್ರೆ ಆರಾಮಾಗಿ ನಾವು ಮಧ್ಯಾಹ್ನ ಊಟದಲ್ಲಾಗಲಿ ಅಥವಾ ರಾತ್ರಿ ಊಟದಲ್ಲಾಗಲಿ ಇದನ್ನ 1ರಿಂದ 2 ತುತ್ತು ಆರಾಮಾಗಿ ನಾವು ಕಲಿಸ್ಕೊಂಡು ತಿನ್ಬೋದು. ನಮಗೇನು ಡಿಫ್ರೆನ್ಸ್ ಅಂತ ಅನಿಸಲ್ಲ ಜಾಸ್ತಿ ನಾರ್ಮಲ್ ಚಟ್ನಿ ಪುಡಿಗೂ ಮತ್ತು ಈ ಚಟ್ನಿ ಪುಡಿಗೂ. ಸೊ ಅದರಿಂದಾಗಿ ನಾನಿವತ್ತು ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ತೊಳೆದು ಚೆನ್ನಾಗಿ ಅದು ಸ್ವಲ್ಪ ಗರಿ ಗರಿ ಅನ್ನೋ ಥರ ಒಣಗಿಸ್ಕೊಂಡಿದ್ದೀನಿ. ಸೊ ಹಾಗೆ ಇದಕ್ಕೆ ನಾನು ಸ್ವಲ್ಪ ಶೇಂಗಾ ಬೀಜ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂತ. ಅದನ್ನು ಕೂಡ ಹುರಿದು ಇಟ್ಕೊಂಡಿದ್ದೀನಿ. ಅದಾದ ನಂತರ ಅದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಹಾಗೆ ನಿಮಗೆ ಬೇಕು ಅಂತಂದರೆ ಒಂದು ಸ್ವಲ್ಪ ಕರಿಬೇವು ಮತ್ತು ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಬೆಲ್ಲ, ಇದಿಷ್ಟನ್ನು ಸೇರಿಸಿ ಇದನ್ನು ನಾನು ರುಬ್ಕೊಂಡು ಬರ್ತೀನಿ. ಸೊ ಇಷ್ಟು ರುಬ್ಕೊಂಡು ಬಂದರೆ ಇದು ಕಂಪ್ಲೀಟ್ ಏನು ಫುಲ್ಲು ಸ್ಮೂತಾಗಿ ಏನು ರುಬ್ಬೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ತರಿ ತರಿ ಇದ್ದರೆ ಚೆನ್ನಾಗಿರುತ್ತೆ ರುಚಿ. ನೋಡಿ ಈ ಥರ ಕಾಣಿಸುತ್ತೆ, ಪ್ಯೂರ್ ಗ್ರೀನಾಗಿ ನೋಡೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ನುಗ್ಗೆ ಸೊಪ್ಪಿಂದ ಏನಾದರೂ ರೆಸಿಪಿ ಟ್ರೈ ಮಾಡಬೇಕು ಅಂತಿದ್ರೆ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡ್ಬೋದು. ಹಾಗೆ ನಾನು ಪಾಪುಗೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಬಟ್ಟೆಗಳನ್ನ ತೊಗೊಂಡು ಬಂದಿದ್ದೆ. ಯೂಶ್ವಲಿ ನಾವು ಅವನಿಗೆ ಈ ಏನು ಡೈಲಿ ನಾವು ಏನು ಯೂಸ್ ಮಾಡ್ತೀವಿ ಅಲ್ವಾ, ಅದು ಬಿಟ್ಟು ಕೆಲವೊಂದು ಒಕೇಶ್ನಲಿ ಯೂಸ್ ಮಾಡೋಕ್ಕೆ ಅಂತ ಸ್ವಲ್ಪ ಉಪಯೋಗಿಸ್ತೀವಿ. ಹಾಳಾಗಿತ್ತು, ಅವೆಲ್ಲ ಫೇಡ್ ಆಗಿತ್ತು. ಸೊ ಮಕ್ಕಳು ಜಾಸ್ತಿ ಬಟ್ಟೆ ಬದಲಾಯಿಸೋದ್ರಿಂದ ತೊಳೆದಾಕಿ ಸ್ವಲ್ಪ ಫೇಡ್ ಆಗಿತ್ತು. ಸೊ ಅದರಿಂದ ಅವನಿಗೆ ಅಂತ ಹೇಳಿಬಿಟ್ಟು ಹಾಗೆ ನಾವು ರಿಲಯನ್ಸ್ಗೂ ಕೂಡ ಹೋಗಿದ್ವಿ. ಸೊ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ರಿಲಯನ್ಸಿಗೆ ಹೋಗಿ ನಮಗೆ ಇಷ್ಟ ಆಗಿರೋ ಬಟ್ಟೆಗಳನ್ನ ತೊಗೊಂಡು ಬಂದ್ವಿ. ನಮಗೆ ನಮ್ಮ ಪಾಪುಗೆ ಯೂಶ್ವಲಿ ಶರ್ಟ್ಗಳನ್ನ ಹಾಕೋಕ್ಕೆ ತುಂಬ ಇಷ್ಟ. ಗಂಡು ಮಕ್ಕಳಿಗೆ ಹಾಗಲ್ವಾ, ಶರ್ಟ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೆಣ್ಮಕ್ಳಿಗೆ ಮುದ್ದಾಗಿರೋ ಲಂಗ ಬ್ಲೌಸು ಅಥವಾ ಫ್ರಾಕು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರ ವೆರೈಟಿಯಾಗಿರೋಂಥ ಶರ್ಟ್ಗಳನ್ನ ಹಾಕಬೇಕು ಅಂತಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಮಗೆ ಯಾವ್ದ್ಯಾವ್ದು ಇಷ್ಟ ಆಗಿತ್ತು ಸೊ ಅದನ್ನೆಲ್ಲ ತೊಗೊಂಡು ಬಂದ್ವಿ. ಹಾಗೆ ಕೆಲವೊಂದು ಡೈಲಿ ಹಾಕ್ಕೊಳ್ಳೋಕ್ಕೆ ಅಂತ ಕೂಡ ಬೇಕಾಗಿತ್ತು. ನಾನು ಯೂಶ್ವಲಿ ಅವನಿಗೆ ನೈಟ್ ಮಲಗುವಾಗ ಸಾಫ್ಟ್ ಇರೋ ಬಟ್ಟೆನ ಹಾಕ್ಬಿಟ್ಟು ಮಲಗಿಸ್ತೀನಿ, ಯಾಕಂದರೆ ಅವನಿಗೆ ಕಂಫರ್ಟಬಲ್ ಆಗಿರುತ್ತೆ ಅದು.
ನೈಟಲ್ಲಿ ಮತ್ತೇನು ಕಿರಿಕಿರಿ ಮಾಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಸ್ಮೂತಾಗಿರೋ ಬಟ್ಟೆಗಳನ್ನ ನಾನು ಯೂಸ್ ಮಾಡ್ತೀನಿ. ಈ ಗಂಡು ಮಕ್ಕಳಿರೋ ಅಮ್ಮಂದ್ರಿಗೆ ಯಾವುದೇ ಅಂಗಡಿಗೆ ಹೋಗಿ ಮಕ್ಳಿಗೆ ಏನಾದರೂ ತಗೋಬೇಕು ಅಂತಂದಾಗ ಫಸ್ಟ್ ಕಣ್ಣು ಹೋಗೋದೇ ಈ ಫ್ರಾಕು, ಆಮೇಲೆ ಹೆಣ್ಮಕ್ಳ ಬಟ್ಟೆ ಕಡೆ ಅಲ್ವಾ. ನೋಡೋಕ್ಕೆ ತುಂಬ ಕ್ಯೂಟ್ ಕ್ಯೂಟಾಗಿರುತ್ತೆ, ಯಾವ್ದು ತಗೋಬೇಕು ಅಂತ ಆಸೆ ಆಗ್ತಾ ಇರುತ್ತೆ. ಬಟ್ ನಾನು ಪ್ರತಿ ಸರಿ ಶಾಪಿಂಗ್ ಹೋದಾಗ ಗರ್ಲ್ಸ್ ಸೆಕ್ಷನ್ಗೆ ಹೋಗ್ಬಿಟ್ಟೆ ಬರ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ಹೆಣ್ಮಕ್ಳು ಬಟ್ಟೆಗಳು. ಹಾಗೆ ರಿಲಯನ್ಸಲ್ಲಿ ನೀವು ಈ ಪ್ರೈಸೆಲ್ಲ ನೋಡಿದ್ರೆ ಒಂದು ಸ್ವಲ್ಪ ಕಾಸ್ಟ್ಲಿ ಅನಿಸ್ಬೋದು, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ರಿಲಯನ್ಸಲ್ಲಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ. ಫಸ್ಟ್ ಕ್ರೈಯಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ, ಬಟ್ ಅದು ಇನ್ನೂ ಕಾಸ್ಟ್ಲಿ. ಬಟ್ ರಿಲಯನ್ಸಲ್ಲಿ ತೊಗೋಬೋದು, ಸ್ವಲ್ಪ ವರ್ತ್ ಅಂತ ಅನಿಸುತ್ತೆ, ತುಂಬ ಜಾಸ್ತಿ ಅಂತ ಏನೂ ಅನಿಸಲ್ಲ. ನಾನು ಮೊದಲೆಲ್ಲ ಹೋಮ್ ಕಲೆಕ್ಷನಲ್ಲಿ ನಾನು ಅವನಿಗೆ ಪರ್ಚೇಸ್ ಮಾಡ್ತಾಯಿದ್ದೆ. ಬಟ್ ಇವಾಗ ನಾನು ಹೋದಾಗ ಕಲೆಕ್ಷನ್ಸ್ ಇರಲ್ಲ ಅವನಿಗೆ, ಜಸ್ಟ್ ಜೀನ್ಸ್ ಪ್ಯಾಂಟು ಆ ಥರದ್ದು ಮಾತ್ರ ಸಿಗುತ್ತೆ. ಹಾಗಾಗಿ ನನಗೆ ಶರ್ಟ್ ಬೇಕಾಗಿತ್ತು. ಸೊ ಅದರಿಂದ ನಾನು ರಿಲಯನ್ಸಲ್ಲೇ ತೊಗೊಂಡು ಬಂದೆ. ಹಾಗೆ ನಾವು ಅಮ್ಮನ ಮನೆಗೆ ಅಂತ ಬಂದಿದ್ವಿ, ಅಂದರೆ ದಾವಣಗೆರೆಗೆ ಅಂತ ಬಂದಿದ್ವಿ. ಯಾಕೆ ಅಂದರೆ ಒಂದು ಗೃಹ ಪ್ರವೇಶ ಇತ್ತು ನಮ್ಮ ರಿಲೇಟಿವ್ದು. ಅದರಿಂದ ಅಮ್ಮನ ಮನೆಗೆ ಅಂತ ಬಂದಾಗ ಅಮ್ಮ ಹೋಳಿಗೆ ಮಾಡಿದರು. ಸೊ ಹೋಳಿಗೆ ಅಂದರೆ ಈ ಮಾವಿನ ಹಣ್ಣಿನ ಸೀಸನಲ್ಲಿ ಹೋಳಿಗೆ ಮಾಡದೆ ತಿಂದೇ ಇದ್ದರೆ ಅದು ಸೀಸನ್ ಕಂಪ್ಲೀಟ್ ಆಗಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅಮ್ಮ ಹೋಳಿಗೆ ಮಾಡಿದರು. ಅಪ್ಪಾಜಿ ಮಾವಿನ ಹಣ್ಣು ತೊಗೊಂಡು ಬಂದಿದ್ರು. ಸೊ ಅದರಿಂದ ಮಾವಿನ ಹಣ್ಣಿನ ಶೀಕರ್ಣೆ ಮತ್ತು ಹೋಳಿಗೆ, ಹಾಗೆ ಎರಡು ಥರ ಕೋಸಂಬರಿ ಕೂಡ ಮಾಡಿದ್ವಿ. ನಾರ್ಮಲ್ ಕೋಸಂಬರಿ ಮತ್ತು ಕಾಂಗ್ರೆಸ್ ಕಡಲೆ ಬೀಜ ಟೈಪ್ ಮಾಡಿ ಅದನ್ನು ಕೋಸಂಬರಿ ಮಾಡಿ, ಹಾಗೆ ಕಡಲೆಕಾಳು ಪಲ್ಯ ಮಾಡಿದ್ವಿ. ಊಟ ಸಕ್ಕತ್ತಾಗಿತ್ತು. ಚೆನ್ನಾಗಿ ಬಾರಿಸಿ ಚೆನ್ನಾಗಿ ನಿದ್ದೆ ಮಾಡಿ ಮರುದಿನ ಬೆಳಗ್ಗೆ ಎದ್ಬಿಟ್ಟು ನಾವು ಗೃಹ ಪ್ರವೇಶಕ್ಕೆ ಬೇರೆ ಹೋಗಬೇಕಾಗಿತ್ತು. ಇದು ಮನೆಯನ್ನು ತೋಟದಲ್ಲಿ ಕಟ್ಸಿರೋದ್ರಿಂದ ಸುತ್ತ ತೋಟ ಇದೆ. ಹೊರಗಡೆ ಬಂದಿದ ತಕ್ಷಣ ಗ್ರೀನಾಗಿರುವಂಥದ್ದನ್ನ ನೋಡ್ಬೋದು. ಕಣ್ಣಿಗೆ ಕೂಡ ತುಂಬ ತಂಪಾಗತ್ತೆ, ಹಾಗೆ ಖುಷಿಯಾಗುತ್ತೆ. ಅಂದರೆ ಮನೆ ಗೃಹ ಪ್ರವೇಶ ಮಾತ್ರ ಸಖತ್ತಾಗಿ ಮಾಡಿದರು, ಎಸ್ಪೆಷಲಿ ಡೆಕೋರೇಷನ್ನು. ನೋಡಿ ಇಲ್ಲಿ ನವಗ್ರಹ ಪೂಜೆ ಈ ಥರ ಎಲ್ಲ ಮಾಡಿದ್ದಾರೆ. ಹಾಗೆ ಇದು ಕೆಲವೊಂದು ದಿನ ಯಾವ್ದ್ಯಾವುದೋ ಪೂಜೆ ಅಂತ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಪ್ರತಿಯೊಂದು ಚಂಬುಗೂ ಅದನ್ನ ಕಳ್ಸೋ ಥರ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಬಟ್ಟೆ ಎಲ್ಲ ಹಾಕಿ, ಹಾಗೆ ಬ್ಲೌಸ್ ಪೀಸ್ಗಳೆಲ್ಲ ಹಾಕಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನೋಡಿ ಇದು ರೂಮು. ಕೆಲವೊಂದು ರೂಮ್ಗೆ ಅಂದರೆ ಯೂಸ್ ಮಾಡೋವಂಥ ರೂಮ್ಗಳಿಗೆ ಏನು ಮಾಡಿದ್ದಾರೆ ಅಂದರೆ ಅಟ್ಯಾಚ್ಡ್ ಕಾಟ್ ಮಾಡಿಬಿಟ್ಟಿದ್ದಾರೆ. ಸೊ ಜಸ್ಟ್ ಒಂದು ಮ್ಯಾಟ್ರಸ್ ಹಾಕ್ಕೊಂಡ್ಬಿಟ್ಟು ಆರಾಮಾಗಿ ಮಲ್ಕೋಬೋದು, ಆ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಒಂದು ಪುಟ್ಟದಾಗಿ ಪೋರ್ಟಿಕಾ ಟೈಪು ಕೂಡ ಮಾಡಿದ್ದಾರೆ. ಬಟ್ ಓವರಾಲ್ ಮನೆ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಕೆಲವೊಂದು ಕಡೆ ಇನ್ನೊಂದು ಸ್ವಲ್ಪ ಸ್ಪೇಸ್ ವೇಸ್ಟ್ ಆಯಿತು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಹಿಂಗೆ ಹೊರಗಡೆ ಬಂದು ನೋಡಿದ್ರೆ ಫುಲ್ ಗ್ರೀನರಿ ಇರುತ್ತೆ.
ಇಲ್ಲಿ ಇವ್ರು ಮೇಯ್ನಾಗಿ ಏನು ಅಂತಂದರೆ ಗೃಹ ಪ್ರವೇಶಕ್ಕೆ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಕಾಂಟ್ರಾಕ್ಟ್ ಟೈಪ್ ಕೊಟ್ಬಿಡ್ತಾರೆ. ಸೊ ಎಲ್ಲ ಡೆಕೋರೇಷನ್ನು ಅವರೇ ಮಾಡ್ತಾರೆ. ನಾವೇನು ಅದಕ್ಕೆ ಬೇಕಾಗಿರೋ ಕೆಲವೊಂದು ವಸ್ತುಗಳನ್ನ ಮಾತ್ರ ಕೊಡಬೇಕು. ಅಂದರೆ ಬ್ಲೌಸ್ ಪೀಸು ಆಗಲಿ ಅಥವಾ ವಸ್ತ್ರ ಆಗಲಿ ಅಥವಾ ಕಾಯಿ ಆಗಲಿ ಈ ಥರದ್ದು ಮಾತ್ರ ಕೊಡಬೇಕಾಗಿರುತ್ತೆ. ಇನ್ನು ಉಳಿದಿರೋದನ್ನೆಲ್ಲ ಅವ್ರು ಹಿಂದಿನ ದಿನವೇ ಬಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡು ಹೋಗ್ತಾರೆ. ಅದು ಎಷ್ಟು ದೊಡ್ಡ ಮನೆ ಆಗಿದ್ದರೂ ಕೂಡ. ಹಾಗೆ ಇವ್ರ ಮನೆಯಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಡೋರ್ಗಳಾಗಲಿ ಎಲ್ಲನೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಬಟ್ ಪಾಲಿಶಿಂಗ್ ಇಲ್ಲ, ಅದೊಂದು ಸ್ವಲ್ಪ ಪೆಂಡಿಂಗ್ ಇತ್ತು. ಗೃಹ ಪ್ರವೇಶ ದಿನ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಗೃಹ ಪ್ರವೇಶ ಮುಗಿಸಿ ಆ ನಂತರ ಅದೆಲ್ಲ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ರು. ಸೊ ಇದು ಗ್ರೌಂಡ್ ಫ್ಲೋರು. ಗ್ರೌಂಡ್ ಫ್ಲೋರಲ್ಲಿ ಇನ್ನು ಆ ರೂಮ್ಗಳಲ್ಲಿ ಕೂಡ ಈ ಥರ ಏನೋ ಲಕ್ಷ್ಮಿ ಟೈಪ್ ಏನೋ ಕೂರಿಸಿದ್ರು. ಈಗ ಗೃಹ ಪ್ರವೇಶಕ್ಕೆ ಹೋದಾಗೆಲ್ಲ ಹೆಂಗೆ ಕಟ್ಟಿದ್ದಾರೆ ಮನೆ, ನಾವು ಯಾವ ಥರ ಕಟ್ಬೋದು ಅಂತ ಹೇಳ್ಬಿಟ್ಟು ಕೆಲವೊಂದು ಐಡಿಯಾಸ್ ಬರುತ್ತೆ. ತುಂಬ ಜನ ಅದಕ್ಕೋಸ್ಕರನೇ ಹೋಗ್ತಾರೆ. ನನಗೂ ಹಂಗೆ ಅನ್ನಿಸ್ತಾ ಇತ್ತು, ಯಾವ ಥರ ಎಲ್ಲ ಇದು ಇವ್ರ ಮನೆ ಕಟ್ಟಿದ್ದಾರೆ ನೋಡೋಣ, ಅಟ್ಲೀಸ್ಟ್ ನಮಗೆ ಕೆಲವೊಂದು ಐಡಿಯಾ ಬರುತ್ತೆ, ನಾವು ನಮ್ಮ ಮನೆ ಕಟ್ಟಿಸುವಾಗ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೋದು ಅಂತ ಅಂದ್ಕೊಳ್ತಾ ಇದ್ದೆ. ಇದು ಅಡುಗೆ ಮನೆ. ಸೊ ಅಡುಗೆ ಮನೆಯಲ್ಲಿ ಕೂಡ ನೈವೇದ್ಯಕ್ಕೆ ಅಂತ ಕೆಲವೊಂದು ಪ್ರಸಾದಗಳನ್ನ ಮಾಡಿ ಏನು ಬೀಳಬಾರ್ದು ಅಂತ ಅದಕ್ಕೊಂದು ಬಿಳಿ ಬಟ್ಟೆನ ಕೂಡ ಕಟ್ಟಿ ಇಟ್ಟಿದ್ರು. ಇದು ರೂಮು, ಇದು ವಾಶ್ರೂಮು. ಇದು ಟೋಟಲ್ ಓವರಾಲ್ ಕೆಳಗಡೆ ಎರಡು ಮನೆ ಮಾಡಿದ್ದಾರೆ ಗ್ರೌಂಡ್ ಫ್ಲೋರಲ್ಲಿ. ಒಂದು ಮನೆ 3 BHK ಮನೆಗಳು. ಹಿಂದ್ಗಡೆ ಸಪ್ರೇಟಾಗಿ ಒಲೆ ಮಾಡ್ಕೊಂಡಿದ್ದಾರೆ. ಅಂದರೆ ರೊಟ್ಟಿ ಎಲ್ಲನೂ ಮಾಡ್ಕೋಬೇಕು ಅಂತಂದಾಗ ಕುತ್ಕೊಂಡು ಮಾಡ್ಕೋಬೋದು. ಯಾಕೆ ಅಂತಂದರೆ ಇದು ಕೂಡು ಕುಟುಂಬ ಆಗಿರೋದ್ರಿಂದ ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ಕುತ್ಕೊಂಡು ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಮಾಡ್ಕೊಂಡಿದ್ದಾರೆ. ಯೂಶ್ವಲಿ ಹಳ್ಳಿಗಳಲ್ಲಿ ಇದು ಕಂಪಲ್ಸರಿ ಮನೆ ಕಟ್ಟಿದ್ರು ಅಂತಂದರೆ ಹಿಂದ್ಗಡೆ ಸೆಪ್ರೇಟಾಗಿ ಈ ಥರ ಮಾಡ್ಕೊತಾರೆ. ಅದು ಕೂಡ ತುಂಬ ಒಳ್ಳೆಯದು. ಸೊ ಇದಾಗಿತ್ತು ಇವತ್ತಿನ ಪುಟ್ಟು ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.